ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ KSRTC ಪ್ರಾರಂಭಿಸಿರುವಂತಹ ವಿಶೇಷ ಪ್ಯಾಕೇಜ್, ಪ್ರವಾಸಿ ಪ್ಯಾಕೇಜ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋದಲ್ಲಿ ನಾವು ಈ ಪ್ರವಾಸಿ ಪ್ಯಾಕೇಜ್ನ ಪರಿಚಯ, ಉಳವಿ ದೇವಸ್ಥಾನ ಪ್ಯಾಕೇಜ್, ಹಿಡಕಲ್ ಡ್ಯಾಮ್ ಪ್ಯಾಕೇಜ್, ಜೋಗ ಜಲಪಾತ ಪ್ಯಾಕೇಜು ಮತ್ತು ಪ್ರಮುಖ ಸೂಚನೆ, ಇದರ ಜೊತೆಗೆ ಸಂಪರ್ಕ ಮತ್ತು ಬುಕ್ಕಿಂಗ್ ಮಾಹಿತಿಯ ಬಗ್ಗೆ ಸಂಪೂರ್ಣವಾದಂತಹ ವಿವರ ಇಲ್ಲಿ ತಿಳಿದುಕೊಳ್ಳೋಣ. ಪ್ಯಾಕೇಜ್ ಪರಿಚಯದ ಬಗ್ಗೆ ನಾವು ಇಲ್ಲಿ ನೋಡಬೇಕಾದ್ರೆ, KSRTC Dharwad ವಿಭಾಗದಿಂದ ಈ ವಿಶೇಷ ಪ್ರವಾಸಿ ಬಸ್ ಪ್ಯಾಕೇಜನ್ನು ಪ್ರಾರಂಭ ಮಾಡಲಾಗಿದೆ. ಪ್ರತಿ ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಲಭ್ಯ. ಪ್ರತಿದಿನ ಅಲ್ಲ, ಪ್ರತಿ ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಈ ಪ್ಯಾಕೇಜ್ನ ನೀವು ಬುಕ್ ಮಾಡಿ ಮೇಲೆ ಸೂಚಿಸಿರುವಂತಹ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಬಹುದು. ಈ ಸೇವೆಗಳು ಯಾವಾಗ ಆರಂಭ ಆಗ್ತಾವ ಅಂದರೆ ಜುಲೈ 13 ರಂದು 2025ರಂದು ಈ ಒಂದು ಸೇವೆ ಪ್ರಾರಂಭ ಆಗಲಿದೆ. ಪ್ರವಾಸ ಎಲ್ಲಪ್ಪ ಅಂದರೆ ಧಾರವಾಡದಿಂದ ಪ್ರಮುಖ ಜಲಪಾತಗಳು ಮತ್ತು ಧಾರ್ಮಿಕ ತಾಣಗಳಿಗೆ ಭೇಟಿ ನೀಡಲು ನೀವು ಈ ಪ್ರವಾಸಿ ಪ್ಯಾಕೇಜನ್ನು ಬುಕ್ ಮಾಡಿ ಮೇಲೆ ಸೂಚಿಸಿರುವಂತಹ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಬಹುದು. ಉಳವಿ ದೇವಸ್ಥಾನ ಪ್ಯಾಕೇಜ್. ಈ ಉಳವಿ ದೇವಸ್ಥಾನ ಪ್ಯಾಕೇಜ್ ತಾಣದಲ್ಲಿ ಬರುವಂಥ ತಾಣಗಳು ಯಾವುದಪ್ಪ ಅಂದರೆ ದಾಂಡೇಲಿ ಮೊಸಳೆ ಪಾರ್ಕು, ಮೌಳಂಗಿ ಜಲಪಾತ. ಮೊದಲನೇ ಒಂದು ಪ್ಯಾಕೇಜ್ ಮಾಹಿತಿಯನ್ನು ಇಲ್ಲಿ ನಾವು ನೋಡಬೇಕಾದ್ರೆ ಉಳವಿ ದೇವಸ್ಥಾನ ಪ್ರವಾಸಿ ಪ್ಯಾಕೇಜ್ ನೋಡಿದ್ರೆ ಈ ಒಂದು ಪ್ಯಾಕೇಜಲ್ಲಿ ಬರುವಂತಹ ತಾಣಗಳು ಯಾವುದ್ಯಾವುದಂದರೆ ದಾಂಡೇಲಿ ಮೊಸಳೆ ಪಾರ್ಕು, ಮೌಳಂಗಿ ಜಲಪಾತ, ಕುಳಗಿ ಪಾರ್ಕ್ ಮತ್ತು ಉಳವಿ ದೇವಸ್ಥಾನ. ಮತ್ತು ಈ ಒಂದು ಪ್ಯಾಕೇಜನ್ನು ನೀವು ತೆಗೆದುಕೊಂಡ್ರೆ ಹೊರಡುವ ಸಮಯ ಧಾರವಾಡದಿಂದ ಬೆಳಗ್ಗೆ 7:30ಕ್ಕೆ, ಮತ್ತು ಮರಳಿ ಬರುವಂತಹ ಸಮಯ ಅಂದರೆ ಸಂಜೆ 4 ಗಂಟೆಗೆ. ಉಳವಿಯಿಂದ ರಾತ್ರಿ 7 ಗಂಟೆಗೆ ನೀವು ಮರಳಿ ಧಾರವಾಡ ತಲುಪಬಹುದು. ಟಿಕೆಟ್ ದರನ ನಾವು ನೋಡಬೇಕಾದ್ರೆ ವಯಸ್ಕರಿಗೆ 400 ಮತ್ತು ಮಕ್ಕಳಿಗೆ 200 ರೂಪಾಯಿ ಅಂತ ನಿಗದಿ ಮಾಡಲಾಗಿದೆ. ಇನ್ನು ಎರಡನೇದಾಗಿ ಹಿಡಕಲ್ ಡ್ಯಾಮ್ ಪ್ಯಾಕೇಜನ್ನು ನೋಡಿದ್ರೆ ಇಲ್ಲಿ ಬರುವಂಥ ಪ್ರಮುಖ ತಾಣಗಳು ಯಾವುದಪ್ಪ ಅಂದರೆ ನವಿಲು ತೀರ್ಥ ಡ್ಯಾಮು, ಸೊಲಗ ಕ್ಷೇತ್ರ, ಗೋಕಾಕ್ ಜಲಪಾತ, ಹಿಡಕಲ್ ಡ್ಯಾಮ್. ಈ ಇಷ್ಟು ಪ್ರವಾಸಿ ತಾಣಗಳನ್ನು ನೀವು ಹಿಡಕಲ್ ಡ್ಯಾಮ್ ಪ್ಯಾಕೇಜ್ನಲ್ಲಿ ನೋಡಬಹುದು. ಈ ಒಂದು ಪ್ಯಾಕೇಜನ್ನು ನೀವು ಬುಕ್ ಮಾಡಿದ್ರೆ ಹೊರಡುವ ಸಮಯ ಯಾವುದಪ್ಪ ಅಂದರೆ ಸೇಮು ಬೆಳಗ್ಗೆ 7:30ಕ್ಕೆ ಧಾರವಾಡದಿಂದ ಹೊರಡ್ತೀವಿ. ಮರಳಿ ಬರುವಂಥ ಸಮಯ ಸಂಜೆ 4 ಗಂಟೆಯಿಂದ ರಾತ್ರಿ 7 ಗಂಟೆಗೆ ಧಾರವಾಡಕ್ಕೆ ಮರಳಿ ಬರ್ಬೋದು. ಇದರ ಟಿಕೆಟ್ನ ದರ ನೋಡಬೇಕಾದ್ರೆ ವಯಸ್ಕರಿಗೆ 430, ಮಕ್ಕಳಿಗೆ 215 ರೂಪಾಯಿ ನಿಗದಿ ಮಾಡಲಾಗಿದೆ.
ಇನ್ನು ಕೊನೆಯದಾಗಿ ಮತ್ತೆ ಬಹಳ ಜನಪ್ರಿಯವಾದಂತಹ ಒಂದು ಜೋಗ ಜಲಪಾತ ಪ್ಯಾಕೇಜನ್ನು ನಾವು ನೋಡಬೇಕಾದ್ರೆ ಇಲ್ಲಿ ಬರುವಂತಹ ತಾಣಗಳು ಯಾವುದಂದರೆ ಸಿರ್ಸಿ ಮಾರಿಕಾಂಬಾ ದೇವಸ್ಥಾನ, ಜೋಗ ಜಲಪಾತ. ಈ ಒಂದು ತಾಣಗಳನ್ನು ನೀವು ಜೋಗ ಜಲಪಾತ ಪ್ಯಾಕೇಜಲ್ಲಿ ನೋಡ್ಬೋದು. ಅದೇ ರೀತಿ ಹೊರಡುವ ಸಮಯ ಬೆಳಗ್ಗೆ 7:15ಕ್ಕೆ ಇದೆ ನೋಡಿ. ಬೆಳಗ್ಗೆ 7:15ಕ್ಕೆ ಧಾರವಾಡದಿಂದ ಹೊರಡ್ಬೋದು. ಮರಳಿ ಬರುವಂಥ ಸಮಯ ಸಂಜೆ 4 ಗಂಟೆಯಿಂದ ರಾತ್ರಿ 9 ಗಂಟೆಗೆ. ಅಂದರೆ ಸಂಜೆ 4 ಗಂಟೆಗೆ ಅಲ್ಲಿಂದ ಲೆಫ್ಟ್ ಆದರೆ ರಾತ್ರಿ 9 ಗಂಟೆಗೆ ಧಾರವಾಡ ಬಂದು ತಲುಪ್ತೀವಿ. ಇಲ್ಲಿ ಟಿಕೆಟ್ನ ದರ ನೋಡಬೇಕಾದ್ರೆ ವಯಸ್ಕರಿಗೆ ಎಷ್ಟು ನಿಗದಿ ಮಾಡಿದ್ದಾರೆ ಅಂದರೆ 650 ರೂಪಾಯಿ ಮತ್ತು ಮಕ್ಕಳಿಗೆ 325 ರೂಪಾಯಿ ಅಂತ ನಿಗದಿ ಮಾಡಲಾಗಿದೆ. ಇಲ್ಲಿ ಪ್ರಮುಖ ಸೂಚನೆಯನ್ನು ನಾವು ನೋಡಬೇಕಾದ್ರೆ ಶಕ್ತಿ ಯೋಜನೆಯಡಿ ಈ ಸೇವೆಯನ್ನು ಲಭ್ಯವಾಗಿಲ್ಲ. ಟಿಕೆಟ್ ಮುಂಚಿತವಾಗಿ ಬುಕ್ ಮಾಡಬೇಕಾಗ್ತದೆ. ನೀವು ಕೌಂಟರ್ ಟಿಕೆಟ್ ಬುಕ್ ಮಾಡ್ತೀವಿ ಅಂತಂದರೆ ಇಲ್ಲಿ ಸಾಧ್ಯ ಇಲ್ಲ, ಮುಂಚಿತವಾಗಿ ಬುಕ್ ಮಾಡಬೇಕಾಗ್ತದೆ. ಅದು ಬಹುಶಃ ಕೌಂಟರ್ ಟಿಕೆಟು ಆಗ್ಬೋದು, ಆನ್ಲೈನಲ್ಲೂ ಆಗ್ಬೋದು. ಅದೇ ರೀತಿ ಬಸ್ಗಳು ಸಮಯಕ್ಕೆ ಸರಿಯಾಗಿ ಕಾರ್ಯನಿರ್ವಹಿಸ್ತವೆ. ಅಂದರೆ ನೀವು 7:30ಕ್ಕೆ ಹೋಗಬೇಕು ಅನ್ನೋ ಈ ಬಸ್ ಇದ್ದರೆ 7:30ಕ್ಕೆ ಸರಿಯಾಗಿ ಸಮಯಕ್ಕೆ ಅಲ್ಲಿಂದ ಲೆಫ್ಟ್ ಆಗುತ್ತೆ. ನೀವು ಮುಂಚಿತವಾಗಿಯೇ ಅಲ್ಲಿ ಪ್ರೆಸೆಂಟ್ ಇರಬೇಕಾಗ್ತದೆ. ಮಕ್ಕಳ ವಯೋಮಿತಿ ಎಷ್ಟಿರ್ಬೇಕಂದ್ರೆ ಮಕ್ಕಳು ಅಂತ ಅಲ್ಲಿ ನಿಗದಿ ಮಾಡಿದ್ವಲ್ಲ, ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಅಂತ ಟಿಕೆಟ್ನ ಡಿವೈಡ್ ಮಾಡಿದ್ವಿ. ಅಲ್ಲಿ ಮಕ್ಕಳಿಗೆ ವಯಸ್ಸಿನ ಮಿತಿ ಎಷ್ಟಪ್ಪ, 5 ವರ್ಷದಿಂದ 12 ವರ್ಷದವರೆಗೆ ಮಾತ್ರ ಮಕ್ಕಳು ಅಂತ ಇಲ್ಲಿ ಕನ್ಸಿಡರ್ ಮಾಡಲಾಗಿದೆ. ಈ ಒಂದು ಪ್ಯಾಕೇಜ್ಗಳಲ್ಲಿ ಟಿಕೆಟ್ ಬುಕ್ ಮಾಡಲು ದರ ಪಡಿಬೇಕಾದ್ರೆ ಮಕ್ಕಳ ದರ ಪಡಿಬೇಕಾದ್ರೆ 5ರಿಂದ 12 ವರ್ಷ ಅಂತ ನಿಗದಿ ಮಾಡಲಾಗಿದೆ. ಇಲ್ಲಿ ಸಂಪರ್ಕ ಮತ್ತು ಬುಕ್ಕಿಂಗ್ ಸಂಪರ್ಕ ಸಂಖ್ಯೆ 7760991679 ಮತ್ತು ಅದೇ ರೀತಿ ಲ್ಯಾಂಡ್ಲೈನ್ ಸಂಖ್ಯೆ ಈ ರೀತಿಯಾಗಿದೆ. ಬುಕ್ಕಿಂಗ್ ಮಾಡಬೇಕಾದ್ರೆ ಅಧಿಕೃತ ವೆಬ್ಸೈಟು ksrtc.in. ಮತ್ತು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೇಕಾದ್ರೆ ಅಧಿಕ ಮಾಹಿತಿಯನ್ನು ಹೊಂದಿರುವಂತಹ ವೆಬ್ಸೈಟ್ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡ್ಕೋಬೋದು. ಸುರಕ್ಷಿತ ಮತ್ತು ಸುಲಭ ಆರ್ಥಿಕ ಪ್ರವಾಸಿ ಅನುಭವವನ್ನು ಪಡ್ಕೊಳ್ಳೋಕ್ಕೆ ನೀವು ಈ ಪ್ರವಾಸಿ ಪ್ಯಾಕೇಜ್ಗಳ ಒಂದು ಸದುಪಯೋಗನ ಪಡ್ಕೋಬಹುದು.